ಸರ್ಕಾರದ ಪ್ರಭಾವಿ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ವಿಪಕ್ಷದ ನಾಯಕರು ಆರೋಪ ಮಾಡಿದ್ದಾರೆ ತನಿಖೆ ಯಾವ ಪ್ರಭಾವಿ ಪ್ರಭಾವಿ ಕೂಡ ಅದು ಅಲ್ಲ ಮೇಡಮ್ ಯಾಕೆ ಮೇಡಮ್ ಈಗ ಸಚಿವರ ಹೆಸರು ಯಾಕೆ ಬರ್ತಾ ಇದೆ ಅಂತ ವಿಜೇಂದ್ರ ಅವ್ರಿಗೆ ಮಾಹಿತಿ ಇಲ್ದಿರೇ ಅವರು ಹೆಸರು ಹೇಳೋದಕ್ಕೆ ಸಾಧ್ಯ

ಮೂರು ಸದನ ಆಯಿತು ಮೂರನೇ ಸದನ ಇವತ್ತವರಿಗೆ ಜ್ಞಾನೋದಯ ಆಗಿದೆ ಸುಮ್ಮನೆ ಒಂದು ಕಳ್ಳ ನವಬೇಕು ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ ಬಜೆಟ್ ಮೇಲೆ ಚರ್ಚೆ ಆಗಬೇಕಾಗಿದೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಗಬೇಕಾಗಿದೆ ಯಾವ್ಯಾವ ಪ್ರಾಂತಗಳಿಗೆ ಅನ್ಯಾಯ ಆಗಿದೆ ಸದ್ಯವನ್ನು ಅದರಲ್ಲೇ ಚರ್ಚೆ ಆಗಬೇಕಾಗಿದೆ ಇದನ್ನೆಲ್ಲ ಬಿಟ್ಟುಬಿಟ್ಟು ರಾಜ್ಯದ ಜನರ ಟಿಕ್ಕನ್ನು ತರಬೇಕಾಗಿ ಒಂದು ಸಮಿತಿಯ ಬಗ್ಗೆ ಕೇಳ್ತಾರಲ್ಲ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಲಾಡ್ಲಿ ಬಹಣ ಲಾಡ್ ಲಾಡ್ಲಿ ಬೇಹನ ಎಲೆಕ್ಷನ್ಕ್ಕಿಂತ ಮುಂಚೆ ಎರಡು ಕಂಥನ ಹಾಕಿದ್ರು ನಲ್ವತ್ತೆರಡು ನೂರು ರೂಪಾಯಿ ಎರಡು ಸಾವಿರದ ಒಂದು ನೂರು ರೂಪಾಯಿಯಲ್ಲಿ ಈಗ ಬಂದು ಲಾಡ್ಲಿ ಲಾಡ್ಲಿಬಹೆನ ದುಃಖ ಕೊಟ್ಟಿಲ್ಲ ಎಲೆಕ್ಷನ್ ಆಗಿ ಕೇಳ್ಬೋದು ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ ಮಂತ್ರಿಗಳು ನಾಲ್ಕು ನಾಲ್ಕು ಜನ ಆರ್ ಎಸ್ ಎಸ್ ಕಾರ್ಯಕರ್ತರನ್ನು ಆ್ಯಸ್ ಎ ಪಿ ಎಂ ಾರೆ ಅವ್ರಿಗೇನು ಬಿಜೆಪಿ ಪಗಾರ ಕೊಡ್ತಾ ಇದೆಯಾ ಪೇಮೆಂಟ್ ಮಾಡ್ತಾ ಇದೆಯಾ ಅದ್ರ ಮಹಾರಾಷ್ಟ್ರ ಸರ್ಕಾರ ಪೇಮೆಂಟ್ ಮಾಡ್ತಾ ಇದೆಯಾ ಕೆ ಎ ಎಸ್ ಆಫೀಸರ್ ಗಳು ಪೇಮೆಂಟ್ ತೊಗೊಳೋದನ್ನ ಅವ್ರು ತಗೊಳ್ತಾ ಇದ್ದಾರೆ ನಾಲ್ಕು ನಾಲ್ಕು ಜನ ಪಿ ಎಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಎಲ್ಲಿ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಇವ್ರಿಗೆ ಕೆಟ್ಟ ಅನಿಸುತ್ತೆ ಮಸರಲ್ಲಿ ಕಲ್ಲನ್ನು ಹುಡ್ಕೊ ಕೆಲಸ ಮಾಡ್ತಾರೆ ಬೆಳಗಾವಿ ಗಡಿ ಭಾಗಗಳಲ್ಲಿ ಮಹಣಿಯಲ್ಲಿ ಮರಾಠಿ ಕೈಬರ ಇರುವಂತಹ ಹಣಿಗಳನ್ನ ಮಾನ್ಯ ಮಾಡಲಾಗುತ್ತೆ ಹೇಗೆ ಮೇಡಮ್ ಅಲ್ಲ ಮೇಡಮ್ ಅಧಿಕಾರಿ ವರ್ಗದಲ್ಲೇ ಈ ರೀತಿ ಒಂದು ಮರಾಠಿ ಭಾಷೆ ವಿಚಾರ ಸೂಕ್ಷ್ಮತೆಯನ್ನು ಪಡ್ಕೊಳ್ತಾ ಇದೆ ಅಧಿಕಾರಿಗಳೇ ಈ ತರ ಮಾಡ್ತಿದ್ದಾರೆ ಅಂದ್ರೆ ಹೇಗೆ ಮೇಡಮ್ ಘಟನೆ ಬೆಳೆದು ಅದು ಲಕ್ಷ್ಮಣ ನನ್ನ ಒಂದು ಯಾವುದೋ ಒಂದು ಘಟನೆ ಹೊರತು ಪಂಚಾಯತ್ ಸೆಕ್ರೆಟರಿ ಅಧಿಕಾರಿ ಮೇಲೆ ಅಲ್ಲೇ ಆಗಿ ಆಸ್ಪತ್ರೆಗೆ ಹೋದ್ರು ಅದು ನಮ್ಮ ಕ್ಷೇತ್ರದವರೇ ಅವರು ತಮ್ಮ ಕೆಲಸ ಮಾಡಲಿಲ್ಲ ಅಂತ ಹೊಡೆದಿದ್ದಾರೆ ಘಟನೆ ಆದ ಒಂದು ಹದಿನೈದು ನಿಮಿಷಕ್ಕೇ ನಾನು ಅವ್ರನ್ನ ಎಫ್ಐಆರ್ ಹಾಕಿಸುವಂಥ ಕೆಲಸವನ್ನ ಮಾಡಿದ್ದೀನಿ ಅವರು ರಕ್ಸ್ಪಾಂಡಿಂಗ್ ಆಗಿರಲಿ ಹುಡುಗಿಸುವಂತ ಕೆಲಸವನ್ನು ಎರಡು ತಂಡವನ್ನು